ಎಳಿಬೇಡ ಅಣ್ಣ, ನನ್ನ ಮೇಲೆ ಬೀಳಲ್ಲ, ನನ್ಗೆ ಗೊತ್ತು, ಕಾಮನ್ ಸೆನ್ಸ್ ಇದೆ.
ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಕಾನೂನಿಗೆ ಗೌರವವನ್ನು ಕೊಟ್ಟಿದ್ದಾರೆ.
ಓಕೆ.
ಸ್ವಲ್ಪ ಒಂದು ನಿಮಿಷ ತಡೀರಿ.
ಅವ್ರಿಗೆ ನೋಟಿಸ್ ಕೊಟ್ಟಿದ್ದು, ನಮ್ದು ಚುನಾವಣಾ ಪ್ರಚಾರ ಇತ್ತು, ಆದ್ರೂ ಕೂಡ ಗೌರವ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಸ್ಕಿಪ್ ಮಾಡಿ ಆಮೇಲೆ ಮುಂದಕ್ಕೆ ಪ್ರವಾಸಕ್ಕೆ ಹೋಗೋದು ಅಂತೇಳಿ ಇವತ್ತು ಅಟೆಂಡ್ ಮಾಡ್ತಾ ಇದ್ದಾರೆ. ಸೊ ನಾವು ಎಕ್ಸೆಂಪ್ಷನ್ ಕೇಳ್ಬೋದಾಯ್ತು, ಒಂದು ವಾರ ಟೈಮ್ ಕೇಳ್ಬೋದಾಯ್ತು. ಬಟ್ ಅವರು ನಾನು ಅಧಿಕಾರದಲ್ಲಿ ಇದ್ಕೊಂಡು ದುರುಪಯೋಗ ಮಾಡಬಾರ್ದು ಅಂತೇಳಿ ಕಾನೂನಿಗೆ ಗೌರವ ಕೊಟ್ಟು ಹೋಗ್ತಾ ಇದ್ದಾರೆ. ಅವ್ರೇನು ತಪ್ಪು ಮಾಡಿಲ್ಲ. ಅವ್ರೇನು ಕೇಳ್ತಾರೋ ಅದಕ್ಕೆಲ್ಲ ಉತ್ತರ ಕೊಡೋಕ್ಕೆ ಅವರು
ಸರ್, ತೀರ್ಪಿನಲ್ಲಿ 2 ಅವರ್ ಕಾಯ್ದಿರಿಸಲಾಗಿತ್ತು ಸಮಯ. ಆದ್ರೆ ಅವ್ರು ಅದೇ ವಿಚಾರವನ್ನ ವಿವಾದ ಮಾಡ್ತಾ ಇದ್ದಾರೆ ಸರ್. 2 ಗಂಟೆ ವಿಚಾರಣೆ ಮಾಡ್ತಾರಾ, 12 ಗಂಟೆಗೆ ಮುಗಿದೋಗುತ್ತಾ ಅಂತ.
ನೋಡ್ರಿ, ಅದು ಅವ್ರ ಕಚೇರಿಯಲ್ಲಿ ಅವ್ರಿಗೆ ಕೇಳಬೇಕು. ಅವ್ರದ್ದು ಏನಿದೆ, ಏನೋ ಸೈನ್ ಹಾಕಿದಾರ, ಮಂಜೂರು ಮಾಡಿದಾರ, ಏನೂ ಇಲ್ಲ. ಸೊ ಅವ್ರಿಗೆ ಟೈಮ್ನ ಕರೆದಿದ್ರು, ಹೋಗಿದ್ದಾರೆ.
ಸರ್, ತಿಮ್ಮಾಪುರ ಕೇಸ್ ವಿಚಾರವಾಗಿ ರಾಜ್ಯಪಾಲರಿಗೆ ದೂರು ಕೊಟ್ಟಿದ್ದಾರೆ. ಆ ವರ್ಗಾವಣೆಗೆ
ನೋಡಿ, ಎಲ್ಲ ನೋಡಿ, ಅಫಿಷಿಯಲ್ ಅಡ್ಮಿನಿಸ್ಟ್ರೇಷನ್ ವಿಚಾರದಲ್ಲಿ ರಾಜಕೀಯವಾಗಿ ನೀವು ಯಾರು ಬೇಕಾದ್ರೂ ಬರೆದ್ಬಿಟ್ಟು ಏನು ಬೇಕಾದ್ರೂ ಎನ್ಕ್ವೈರಿ ಮಾಡಿ ಅಂತ ಹೇಳಿ ದೂರುಗಳು ಕೊಡ್ಬೋದು. ಇವೆಲ್ಲ ಹಿಂದೇನು ನೂರಾರು ದೂರುಗಳೆಲ್ಲ ಬಂದಿತ್ತು. ಈಗ ಸ್ವಲ್ಪ ಸ್ಪೆಷಲ್ ಆಗಿ ಹೊರಟಿದ್ದಾರೆ. ಇದೆಲ್ಲ ಬರೀ ರಾಜಕೀಯದ ಬಣ್ಣ.
ಸರ್, ಬೆಳಗಾವಿಯಲ್ಲಿ SD ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಸರ್.
ಸರ್, ಇನ್ನೊಂದು ಸರ್.
ಲಕ್ಷ್ಮೀ ಹೆಬ್ಬಾಳ್ಕರ್ PA ಹೆಸರು ಬರೆದಿಟ್ಬಿಟ್ಟು ಆತ್ಮಹತ್ಯೆ ಮಾಡ್ಕೊ
ಯಾರೇ ಮಾಡಿದ್ರೆ ಪೊಲೀಸ್ ಇದೆ, SP ಇದ್ದಾರೆ, ಪೊಲೀಸ್ ಇಲಾಖೆ ಇದ್ದಾರೆ, ಕಾನೂನು ಏನಿದೆ ಕ್ರಮ ಕೈಗೊಳ್ತಾರೆ.
ಇಬ್ರು ಸಚಿವರು ರಾಜೀನಾಮೆ ಕೊಡ್ಬೇಕಂತ ಅಶೋಕ್ ಅವರು ಆಗ್ರಹ ಮಾಡಿದ್ದಾರೆ ಸರ್.
ಅಶೋಕ್ ಕೊಡ್ಸೋಣ ರಾಜೀನಾಮೆ. ಅಶೋಕ್ ಕೇಳೋದೊಡ್ದು ನಾವು.